ಇಟಗಿಯೊಳಗೆ ಬರಮಗೌಡ್ರು ಅಂತ ಹೇಳಿರ್ತಾರೆ. ಬರಮಗೌಡ್ರು ಅಂತ ಹೇಳಿ ಊರಿನ ಗೌಡ್ರು. ಬಹುಶಃ ಆಚಾರ ಪರಮೋ ಧರ್ಮ, ಆಚಾರ ಪರಮಂ ತಪಃ ಅಂತ ಹೇಳ್ತಾರೆ ನಮ್ಮವರು. ಜೀವನದಾಗ ಬಡವನರ ಇರಲಿ ಶ್ರೀಮಂತನ ಇರ್ಲಮ್ಮ, ಅವನಿಗೆ ಆಚಾರ ಅನ್ನುವಂಥ ಕೀಲ ಇರಬೇಕು. ಇರಲಿಲ್ಲ ಅಂದರೆ ಮನುಷ್ಯ ಜೀವನ ಹಾಳಾಗ್ತದೆ. ಆಚಾರ ಅನ್ನುವಂಥ ಅಕ್ಕಿ, ವಿಚಾರ ಅನ್ನುವಂಥ ಸಿಪ್ಪೆ ಇದ್ದಾಗ ಒಂದು ಬೆಳೆ ಬರ್ತದೆ. ಒಂದು ಭತ್ತ ಬಿತ್ತಿದ್ರೆ ಅದೊಂದು ಬೆಳೆ ಬರ್ತದೆ. ಹಂಗ ಮನುಷ್ಯನಿಗೆ ಆಚಾರ ಅನ್ನುವಂಥ ಕೀಲ, ವಿಚಾರ ಅನ್ನುವಂಥ ಧರ್ಮ ಇದ್ದಾಗ ಮಾನವ ಧರ್ಮ ಅನ್ನುವಂಥದ್ದು ಬೆಳಗಲಿಕ್ಕೆ ಸಾಧ್ಯ ಆಗ್ತದೆ, ಸಾಧ್ಯ ಆಗ್ತದೆ. ಇಲ್ಲಿ ಇಟಗಿಯ ಬರ್ಮಗೌಡರಿಗೆ ಏನಾಗಿತ್ತು ಅಂತ ಕೇಳಿದ್ರೆ ಆಚಾರ ತಪ್ಪಿದ್ರು, ವಿಚಾರ ತಪ್ಪಿದ್ರು, ತಪ್ಪು ನಡೆದ ಗುಡ್ಲೆ ಅಲ್ಲೇ ಶಿಕ್ಷೆ ಆಗೇ ಬಿಡ್ತು. ಮೇಲೆ ಪರಮಾತ್ಮ ಸುಮ್ಮನೆ ಇರಂಗಿಲ್ಲ. ನಾವು ಜನರ ಕಣ್ಣು ತಪ್ಪಿಸ್ಬಹುದು, ಒಳಗೊಬ್ಬವದಾನ ಯಾರೋ ಇಲ್ಲಿ ಹೃದಯದ ಕುಂತಾನ ಯಾರೋ ಭಗವಂತ. ಭಗವಂತ ಅನ್ನುವಂಥ ಜಡ್ಜ್ ಕುಂತಾನ. ಜಂಬು ದ್ವೀಪನವ ಕಂಡ ಪೃಥ್ವಿಯೊಳಗೆ ಕೇಳಿ ರಯ್ಯ ಎರಡಾಳಿನ ಭಾಷೆಯ ಕೊಲುವೆನೆಂಬ ಭಾಷೆ ದೇವನದಾದರೆ ಗೆಲುವೆನೆಂಬ ಭಾಷೆ ಭಕ್ತನದು. ಸತ್ಯವೆಂಬ ಕೂರಲಗನ ಹಿಡಿದು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಏನಿದೆ ಎಲ್ಲ ಒಳಗೊಬ್ಬ ಕುಂತಿರ್ತಾನ, ನಾ ಹೆಂಗದಿನಿ ಅನ್ನುವಂಥದ್ದನ್ನ ಅವ ಏನು ಮಾಡ್ತಿರ್ತಾನ ಅಂತ ಕೇಳಿದ್ರೆ ದಿನ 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 ಜಜ್ಮೆಂಟ್ ಮಾಡ್ತಿರ್ತಾನೆ. ಗೌಡ್ರ ಶ್ರೀಮಂತಿಕೆ ಇತ್ತು, ಗೌಡ್ರು ದಾರಿ ತಪ್ಪಿದ್ರು. ದಾರಿ ತಪ್ಪಿದಾಗ ಏನಿದ್ರು ಜೀವನದಾಗ ಸಂಸ್ಕಾರ ಇರ್ಬೇಕವ್ವಾರ, ಹೌದಲ್? ಒಂದು ಹತ್ತಿಗೆ ಸಂಸ್ಕಾರ ಕೊಟ್ಟಾರ, ಏನಾಗ್ಯದ? ನ್ಯಾಪ್ಕಿನ್ ಆಗ್ಯದ. ಒಂದು ಕಬ್ಬಣಕ್ಕೆ ಸಂಸ್ಕಾರ ಕೊಟ್ಟಾರ, ಇದು ಹಿಂಗಿರ್ಲಿಲ್ಲ. ಎಲ್ಲ ಬಳ್ಳಾರಿ ಗುಡ್ಡದೊಳಗೆ ಏನಿತ್ತು ಅಂತ ಕೇಳಿದ್ರೆ ಮ್ಯಾಂಗ್ನೀಸ್ ಓರ್ ಆಗಿತ್ತು. ಅದನ್ನೊಬ್ಬ ಹೇರ್ಕೊಂಡು ಬಂದ, ಒಬ್ಬ ತುಂಬಿದ. ಕಿರ್ಲೋಸ್ಕರೋ ಮುಕುಂದೋ ಜಿಂದಾಲ್ ಫ್ಯಾಕ್ಟ್ರಿ ಒಳಗೆ ಅದನ್ನು ಹಾಕಿದ್ರು. ಹಾಕಿದಾಗ ಬ್ಯಾಡಾಗಿದ್ದು ತೆಗೆದ್ರು, ಬೇಕಾದ್ ಇಟ್ಕೊಂಡ್ರು, ಅದನ್ನು ಕಬ್ಬಣ ಮಾಡಿದ್ರು, ಸ್ಟೀಲ್ ಮಾಡಿದ್ರು. ಒಬ್ಬವನ ಕೈಯಾಗ ಸಿಕ್ತು, ಸಂಸ್ಕಾರ ಕೊಟ್ಟರು, ಅದು ಏನಾಯ್ತು? ಸ್ಟ್ಯಾಂಡ್, ಮೈಕ್ ಸ್ಟ್ಯಾಂಡ್ ಅಂತ ಅನ್ಸ್ಕೊಳ್ತು. ಸಂಸ್ಕಾರ ಬೀಯಿಂಗ್ ಅಂಡ್ ಬಿಕಮಿಂಗ್, ಇರೋದು ಆಗೋದು. ಎಲ್ಲೋ ಒಂದು ಗಿಡ ಇತ್ತು, ಆ ಗಿಡಕ್ಕೆ ಸಂಸ್ಕಾರ ಕೊಟ್ಟರು, ಟೇಬಲ್ ಆಯಿತು, ಹೌದಲ್ಲ? ನೋಡ್ರಿ, ಸಂಸ್ಕಾರ ರಿಮೂವ್, ಬಿಚ್ಚೋದು, ಟು ಕವರ್, ಡಿಸ್ಕವರ್, ಮುಚ್ಕೊಂಡಿರ್ತದ, ಅದನ್ನು ಬಿಚ್ಚೋದು, ಅದಕ್ಕೆ ಸಂಸ್ಕಾರ ಕೊಡೋದು, that is culture. ಅದಕ್ಕೆ ಸಂಸ್ಕಾರ ಸಂಸ್ಕಾರ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಹಂಗೆ ಸಂಸ್ಕಾರ ಇರಲಿಲ್ಲ, ಸಂಸ್ಕಾರ ತಪ್ಪಿತ್ತು. ಜೀವನದಾಗ ಏನಾರ ಇರಲಿ, ಬಂಗಾರ ಇರಲಿ, ಬೆಳ್ಳಿ ಇರಲಿ, ಏನಾರ ಇರಲಿ, ದೊಡ್ಡ ಶ್ರೀಮಂತಿಕೆ ಇರಲಿ, ಅದು ಉಳಿಬೇಕು ಅಂತ ಕೇಳಿದ್ರೆ ಅಲ್ಲಿ ಏನಿರಬೇಕು?
ಏನಿರ್ಬೇಕ್ರಿವ? ಸಂಸ್ಕಾರ ಇರಬೇಕು. ಒಂದೂರಾಗ ಒಬ್ರು ದೊಡ್ಡ ಶ್ರೀಮಂತ ಇದ್ದಂತ, ಭಾಳ ದೊಡ್ಡ ಶ್ರೀಮಂತ. ಅವನ ಮನೆ ರಸ್ತೆಗೆ ಇತ್ತಂತೆ, ಎರಡು ಅಂತಸ್ತು ಮನೆ ರೀ ಅದು. ಅವ ಯಾವಾಗಲೂ ಮಾಡಿ ಮೇಲೆ ಕುಂದಿರ್ತಿದ್ದ. ಕುಂದ್ರ ಮುಂದೆ ಒಂದು ಸಣ್ಣ ಹುಡುಗ, ಇಲ್ಲಿ ಭೀಮಾವು ಕುಂತಾಳಲ್ಲ ಈ ವಯಸ್ಸಿನ ಒಂದು ಹುಡುಗ, ದಿನಾ ಸಾಲಿಗೆ ಹೋಗವ. ಅವ ಮ್ಯಾಲ್ ಕುಂತಿರ್ತಿದ್ದ ಕುರ್ಚಿ ಹಾಕೊಂಡು, ಇವ ಸುಮ್ಮನೆ ಸಾಲಿಗೆ ಹೋಗ್ಬೇಕಿಲ್ಲ, ಅವನ್ ನೋಡವ ಹಿಂಗೆ ನೋಡಿ ನಕ್ಕೊಂತಾನಿಲ್ಲವ, ನೋಡವ ನಗವ. ಒಂದು ದಿವ್ಸ ಸುಮ್ಮನಿದ್ದ, 2 ದಿವ್ಸ ಸುಮ್ಮನಿದ್ದ, 3 ದಿವ್ಸ ಸುಮ್ಮನಿದ್ದ, 4ನೇ ದಿವ್ಸಕ್ಕೆ ಅವ ಕೇಳಿದ, ಯಾಕೆ ನಗ್ತೀಯೋ ತಮ್ಮ ನನ್ನ ನೋಡಿ, ಯಾಕೆ ನಗ್ತಿ ಅಂತ ಕೇಳಿದ. ಅವ ದಪ್ಪಿದ್ನಲ್ಲ, ದಪ್ಪಿದ್ದಕ್ಕೆ ಹುಡುಗಂದ, ಇಲ್ಲ ಸೌಕರ, ಮನಿ ದೊಡ್ಡದು ಕಟ್ಟಿಸಿರಿ, ಬಾಗ್ಲ ಸಣ್ಣದ ಹಚ್ಚಿರಿ, ಅಲ್ಲಿ ಕುಂತೀರಿ, ನಾಳೆ ಸತ್ಗಿತ್ರ ತರೋದು ಹೆಂಗೆ ಅಂತ ವಿಚಾರ ಮಾಡಕತ್ತೀನಿ ನಾನು. ಸುಮ್ಮನೆ ಇರ್ಬೇಕಿಲ್ರಿ, ಹಾಂ, ಸತ್ಗಿತ್ರ ತರೋದು ಹೆಂಗ್ರಿ ಅಂತ ವಿಚಾರ ಮಾಡಕತ್ತೀನಿ. ಅವ ಸಾವ್ಕಾರಕ್ಕೆ ಸಿಟ್ಟು ಬಂತು ನೋಡ್ರಿ, ಏ ಹಿಡ್ಕೊಂಬರ್ಲಿ ಅವನಂತಂದ್ರು. ಹಿಡ್ಕೊಂಬಂದ್ರು, ಮನ್ಯಾಗ ಕಂಬ ಐತು, ಕಟ್ಟಿದ್ರು. ಕಟ್ಟುತ್ಲೆ ಸಾಲಿಗೆ ಹೋದ ಮಗ ಬರಲಿಲ್ಲ ಅಂತೇಳಿ ಅವರಪ್ಪ ಹುಡುಕಾಡಕತ್ತಿದ. ಸಂಜೆ ಆದರೂ ಬರಲಿಲ್ಲ ಮಗ. ಹುಡುಕೊಂತ ಬಂದ, ಗೌಡ್ರು ಕಟ್ಟ್ಯಾರ ಅವನ್ನ, ಸಾವ್ಕಾರ ಕಟ್ಟ್ಯಾರ ಅಂತ ಗೊತ್ತಾಯ್ತು. ಏ ನಿನ್ನ ಮಗನಿಗೆ ಬಂದ್ಬಿಟ್ಲಿ, ಯಾಕ್ರಿ ಸಾವ್ಕಾರ ನನ್ನ ಮಗನ ಯಾಕೆ ಕಟ್ಟಿರಿ ಅಂದ್ಬಿಟ್ಲಿ ಕೇಳಿದ. ನಿನ್ನ ಮಗ ನನ್ನ ವಿಚಾರ ಯಾಕೆ ಬೇಕು, ನಾ ದಪ್ಪರ ಇರೋಲ್ನಾಗ ತೆಳಗರ ಇರೋಲ್ನಾಗ ಹೆಂಗಾರೆ ಯಾವಾಗಾರ ಯಾಕೆ ಸಾಯವಲ್ನಾಕ, ನಾ ಸತ್ರ ಹೆಂಗೆ ತರ್ತಾರ ಅಂತೇಳಿ ಹಾಂ ವಿಚಾರ ಮಾಡ್ತಾನೆ. ಅವ ಏನು ಅನ್ಬೇಕ್ರಿ, ಅವನ ಮಗನ ಕಟ್ಟಿದ್ನ ಕಂಬಕ್ಕೆ ಸಾವ್ಕಾರ. ಇವ ಏನಂದ ಗೊತ್ತೇನು, ಲೇ ತಮ್ಮ, ಅವ್ರ ದಪ್ಪರೇ ಇರಲಿ ಸತ್ತರ ಸಾಯಲಿ, ಎಂಥ ಮನೆ ಕಟ್ಲಿ, ಬಾಗ್ಲ ದೊಡ್ಡದರ ಹಚ್ಚಲಿ ಸಣ್ಣದರ ಹಚ್ಚಲಿ, ನಿನಗೆ ಯಾಕೆ ಬೇಕಾಗಿತ್ಲೆ? ಸತ್ನಂದ್ರೆ ಅವ್ನು ನಾಳೆ ಕಚ್ಚ ಕಚ್ಚ ಕಡದು ಹೆಡಿಗೆ ತುಂಬ ತೊಗೊಂಬರ್ತೀರಿ, ನಿನಗೆ ಯಾಕೆ ಬೇಕಾಗಿತ್ತು ಅದು ಅನ್ನೋದಂತ ನೋಡ್ರಿ ಅವ. ಬೇಕಾಗಿತ್ತ ಅಂದ. ಅಂದ್ಬಿಟ್ಲಿ ಇವನು ಈ ಕಂಬಕ್ಕೆ ಕಟ್ಟಿದ್ರಿ, ಈ ಮನೆ ಹೆಂಗೈತೆ ಅಂತ ಹೇಳಿ ತಿಳ್ಕೊಂಡೆ ಸಾವ್ಕಾರ, ಇವನು ಈ ಕಂಬಕ್ಕೆ ಕಟ್ಟಿದ್ರು. ಇವ್ರಪ್ಪ ಇದ್ದ ಮನ್ಯಾಗ, ಯಾರಪ್ಪ? ಮೊಮ್ಮಗ, ಮಗ, ತಂದೆ, ಅಜ್ಜ, ಮುತ್ಯ ಇದ್ದ. ಅವ ಬಂದು ಹುಡ್ಕೊಂತ ಇಬ್ಬರನ್ನ ಬಂದ್ಬಿಟ್ಲಿ, ಯಾಕೆ ಕಟ್ರಿ ಸಾವ್ಕಾರ ನನ್ನ ಮಗನ ಕಟ್ರಿ, ನನ್ನ ಮೊಮ್ಮಗನ ಕಟ್ರಿ, ಯಾಕೆ ಕಟ್ರಿ ಅಂದ. ಅಂದ್ಬಿಟ್ಲಿ ಅವ ಅಂದ, ನಿನ್ನ ಮಗ ಹಿಂಗಂದ, ನಿನ್ನ ಮೊಮ್ಮಗ ಹಿಂಗಂದ, ಹಿಂಗೆ ಸಂಸ್ಕಾರ ಕೊಟ್ಟಿ ನೀನು ಹೆಂಗೆ ಮುದ್ಕ ತಿಳಿಯಂಗಿಲ್ಲ ನೀನು, ಹಾಂ ಗೊತ್ತಾಗಲ್ಲ ಅಂತ ಬೈದ. ಬೈದ್ಬಿಟ್ಲಿ ಏನಂದ, ಹಿಂಗಂದ ನಿನ್ನ ಮಗ ಹಿಂಗೆ, ಮೊಮ್ಮಗ ಹಿಂಗಂದ, ನಿನ್ನ ಮಗ ಬಂದು ಹಿಂಗಂದ, ನನಗೇನು ಮ್ಯಾಲೆ ಸತ್ರಕ್ಕೆ ಕಡದು ಕಡದು ಚೂರು ಚೂರು ಮಾಡಿ ಹೆಡಿಗೆ ತುಂಬ್ಕೊಂಡು ಕೆಳಗೆ ಬರ್ತಾರ ಅಂತಾನ. ಅವ ಅಂದ ಮುದಕಂದ, ಲೇ ತಮ್ಮ ಹಂಗೆ ಅನ್ನೋದನ ಸಾವ್ಕಾರಿಗೆ ಹಂಗೆ ಅನ್ಬಾರ್ದು, ಹಾಂ ಹಂಗೆ ಅನ್ಬಾರ್ದು. ಏನು ರೀ ಯಾಕಾಗೋಲ್ದಕ್ಕೆ ಅವ್ರು ಸತ್ತು ಬಳಿಕ ಕಡೆಗೆ ಒಂದು ಬಾಟ್ಲಿ ಪೆಟ್ರೋಲ್ ತಂದು ಉಗ್ಗಿ ಬೆಂಕಿ ಹಚ್ಚಿ ತೊಗೊಂಬರ್ತಿದ್ರು, ನಿನಗೆ ಯಾಕೆ ಬೇಕಾಗಿತ್ತ? ಹಾಂ ಬೇಕಾಗಿತ್ತ? ಇದಕ್ಕೆ ಸಂಸ್ಕಾರ ಅಂತಾರೆ, ಇದಕ್ಕೆ ಮಾತು ಅಂತಾರೆ. ಹಿಂಗಿರಬಾರ್ದು, ಹಿಂಗಿರಬಾರ್ದು. ಹಂಗಿಲ್ಲೇ ಆಚಾರ ತಪ್ಪಿತ್ತು, ಆಚಾರವಿಲ್ಲದ ನಾಲಿಗೆ ಹೇಳ್ತಾರಲ್ಲ ದಾಸರು ಹೇಳ್ತಾರಲ್ಲ, ಆಚಾರ ತಪ್ಪಿಟ್ಟಿತ್ತು, ತಪ್ಪುತ್ಲೆ ತಪ್ಪುತ್ಲೆ.
ದೇಹಾನು ತಪ್ತು, ದೇಹಾನು ತಪ್ತು, ತಪ್ತು. ತಪ್ಪಿದಾಗ ಎಲ್ಲಿಗೆ ಬಂದ ಸೌಕಾರ ಅಂತ ಕೇಳಿದ್ರೆ ಭೀಮಮ್ಮನ ಹತ್ರ ಬಂದ. ಯವ್ವಾ, ನಾ ಏನು ಬಿತ್ತೀನಿ ಅದನ್ನು ಬೆಳ್ಕೊಳಕ್ ಹತ್ತೀನಿ. ಗೋಧಿ ಬಿತ್ತಿ ಗೋಧಿ ಬರ್ತದ, ಗೋಧಿ ಬಿತ್ತಿ ಗೋಧಿ ಬಿತ್ತಿ ಅಕ್ಕಿ ಕೊಡು ಅಂದ್ರೆ ಹೆಂಗೆ ಬರ್ತದೆ? ಅದಕ್ಕೆ ಭೀಮಮ್ಮನ ಹತ್ರ ಬಂದು ಶರಣಾಗ್ತಾನೆ. ಭೀಮಮ್ಮ ಹೇಳ್ತಾಳೆ, ನೋಡಪ್ಪ ಸೌಕಾರ, ಶ್ರೀಮಂತಿಕೆ ಬಂದದ, ದಾರಿ ತಪ್ಪಿದಿ, ಕೈ ಸುದ್ದಿಲ್ಲ, ಕಣ್ಣು ಸುದ್ದಿಲ್ಲ, ಬಾಯಿ ಶುದ್ದಿಲ್ಲ, ಕಿವಿ ಶುದ್ದಿಲ್ಲ, ಪಂಚೇಂದ್ರಿಯಗಳು ಶುದ್ದಿಲ್ಲ, ಪಂಚ ಕರ್ಮೇಂದ್ರಿಯಗಳು ಶುದ್ದಿಲ್ಲ, ಪಂಚ ಜ್ಞಾನೇಂದ್ರಿಯಗಳು ಶುದ್ದಿಲ್ಲ, ಹೆಂಗ ಜ್ಞಾನ ಸಿಗ್ತದಪ್ಪ ನಿನಗೆ? ನಿನಗೆ ಹೆಂಗ ಜ್ಞಾನ ಸಿಗ್ತದೆ? ಬರೀ ಶ್ರೀಮಂತಿಕೆ ಇದ್ರೆ ಹೆಂಗ? ಶ್ರೀಮಂತಿಕೆಯ ಹೂವಿತ್ತು, ಬಂಗಾರದ ಹೂವು, ಅದಕ್ಕೆ ಆಚಾರ ಅನ್ನೋ ವಾಸನೆ ಇರ್ಬೇಕಪ್ಪ, ಅಂದ್ರೆ ಅದಕ್ಕೆ ಬಹಳ ಬೆಲೆ ಬರ್ತಿತ್ತು ನಿನ್ನ ಜೀವನಕ್ಕೆ ಅಂತ ಹೇಳಿ ಕುಂದರ್ಸ್ಕೊಂಡು ಹೇಳ್ತಾಳೆ. ನೋಡಪ್ಪ, ನಿನ್ನ ರೋಗ ಹೋಗ್ಬೇಕಂತ ಕೇಳಿದ್ರೆ ನೀ ಏನು ಮಾಡೋ ಅಂತ ಕೇಳಿದ್ರೆ 6 kg ಹಸಿ ಉಳ್ಳಾಗಡ್ಡಿ ತಗೊಂಬ ಅಂದ್ಲು ಭೀಮಮ್ಮ. ಏನ್ರಿ, 6 kg ದೊಡ್ಡ ದೊಡ್ಡ ಹಸಿ ಉಳ್ಳಾಗಡ್ಡಿ ತಗೊಂಡು ಬಾ ಅಂತಂದ್ಲು ಸೌಕಾರಕ್ಕೆ. ಕೃಪಾ ದೃಷ್ಟಿಯಿಂದ ನೋಡ್ತಾಳೆ, ನೋಡಿ ಹೇಳ್ತಾಳೆ, 6 kg ಹಸಿ ಉಳ್ಳಾಗಡ್ಡಿ ತಗೊಂಡು ಬಾ, ಉಳ್ಳಾಗಡ್ಡಿ ತಗೊಂಡು ಇಲ್ಲಿ ಬಾ, ಧರ್ಮನ ಗದಿಗೆ ಮುಂದಿಡು ಅಂತಂದ್ಲು. ತರಬೇಕಲ್ಲ. ತಂದ 6 kg ಉಳ್ಳಾಗಡ್ಡಿ ತಂದು ಇದನ್ನ ಏನು ಮಾಡಂತ ಕೇಳಿದ್ರೆ, ನಿನಗೇನು ಹುಣ್ಣಾಗ್ಯದಲ್ಲ, ಬೆನ್ನ ಬ್ಯಾತಾಳ ಹುಣ್ಣಾಗಿತ್ತು ರೀ ಅವನಿಗೆ. ಬೆನ್ನಾಗ ಇಂಥದೊಂದು ಗಂಟು ಆಗಿಬಿಟ್ಟಿತ್ತು. ನೀವು ಇವತ್ತಿಗೂ ಇಟ್ಟಿಗೆಗೆ ಹೋದ್ರೆ ನಿಮ್ಗೊಂದು ಗಡ್ಡಿ ಕೊಡ್ತಾರಲ್ಲಿ, ಗಡ್ಡಿ ಕೊಡ್ತಾರೆ. ಅದನ್ನು ತಂದಿಟ್ರಿ ಮನ್ಯಾಗ, ಏನು ಹುಣ್ಣ ಈ ಕಜ್ಜಿ ಏನು ಹಾಕವಲ್ಲ, ಗಡ್ಡಿ ಪಡ್ಡಿ ಎಲ್ಲ ಹಾಕವಲ್ಲ, ಅದನ್ನು ಆಕಿ ಆಶೀರ್ವಾದ ಏನೋ ಗೊತ್ತಿಲ್ಲ, ಅದನ್ನು ಕಲ್ಲಿಗೆ ತೆಗೆದು ಅದ್ರ ರಸ ತೊಗೊಂಡು ಹಚ್ಬಿಟ್ಟು ಕರಿಗೆ ಹೋಗ್ಬಿಡ್ತಾವೆಲ್ಲ. ಇಟ್ಕ್ಯಾಗ ಕೊಡ್ತಾರೆ ನೀವು ಹೋದ್ರಿ ಅಂದ್ರೆ, ಅಲ್ಲಿ ಅದನ್ನ ನಿಮಗೆ ಕೇಳಿ ಕೊಡ್ತಾರೆ, ಗಡ್ಡಿ ತೊಗೊಂಡ್ರಿ ಅಂತ ಹೇಳಿ ಕೊಡ್ತಾರೆ ಅದನ್ನ. ಆ ಬೆನ್ನ ಬೇತಾಳ ಹುಣ್ಣಾಗಿತ್ತು. ಅಮ್ಮ ಹೇಳ್ತಾಳೆ, 6 kg ಹಸಿ ಉಳ್ಳಾಗಡ್ಡಿ ತಗೊಂಡು ಬಾ. ತಂದ ಗದ್ದಿಗೆ ಮುಂದಿಟ್ಟ, ತಾನ ಉಳ್ಳಾಗಡ್ಡಿ ಹಚ್ಚಿದ್ರೆ ಹೊಕ್ಕಿದ್ದಿಲ್ಲದ. ತಂದ ಗದ್ದಿಗೆ ಮುಂದಿಟ್ಟ, ಗದ್ದಿಗೆ ಮ್ಯಾಗಿನ ಹೂವು ಪತ್ರಿ ಪಾದೋದಕ ಎಲ್ಲ ಹಚ್ಚಿ, ಹೋಗು ನಿನ್ನ ಮುಂದೆ ಧರ್ಮದನ ಹೊಕ್ಕತಿ ಅಂಟದಿಂದಾಗ ಇದನ್ನು ದಿನಾ ಒಂದ್ರಂಗ ಕುಟ್ಟು ಕುಟ್ಟಿ ಆ ಉಳ್ಳಾಗಡ್ಡಿನ ಹುಣ್ಣಿಗೆ ಹಚ್ಚು, 6 kg ಒಂದು ವಾರದ ಖರ್ಚು ಮಾಡು, ನಿನ್ನ ಹುಣ್ಣು ಹೋಗ್ತತಿ ಅಂತ ಹೇಳಿ ಕುತ್ಕೊಂಡು ಅಂದ್ಲು ನೋಡ್ರಿ. ಎಟ್ಟಂದು ಗುಟ್ಲೆ ಗೌಡ್ರಿಗೆ ಕೈಲಾಸನ ಇಳ್ದಂಗಾಗಿತ್ತು ಆ ಶ್ರೀಮಂತನಿಗೆ. ಬಂದ ಉಳ್ಳಾಗಡ್ಡಿ ಹಚ್ಚಿದ, ಕುಟ್ಟುದು ಉಳ್ಳಾಗಡ್ಡಿ ಹಚ್ಚೋದು, ಕುಟ್ಟುದು ಉಳ್ಳಾಗಡ್ಡಿಗೆ ಹಚ್ಚೋದು, ಒಂದು ವಾರಕ್ಕಾಗಷ್ಟು ಡಿವೈಡ್ ಮಾಡ್ಕೊಂಡು ಹಚ್ತಾನ. 6 kg ಉಳ್ಳಾಗಡ್ಡಿ ಒಂದು ವಾರ ಬಿಟ್ಟು ನೋಡ್ಕೋತಾನ, ಅದು ರೋಗ ಇತ್ತಲ್ಲ, ಐತೆ ಇಲ್ಲ ಅನ್ನೋ ಮಠಮಾಯ ಆಗ್ಬಿಟ್ಟಿತ್ತು, ಮಠಮಾಯ ಆಗ್ಬಿಟ್ಟಿತ್ತು. ಬಂದು ಆ ಶ್ರೀಮಂತ ಅಂತಾನ, ಯವ್ವ ಈ ಗಡ್ಡಿತ್ತು ಅಂತ ಕೇಳಿದ್ರೆ ಈ ಗಡ್ಡ ಹೊಕ್ಕಿತ್ತು, ಈ ದೇಹ ಹೋಗ್ಬಿಡ್ತಿತ್ತು, ನಾ ಏನು ಮಾಡ್ಲಿ ಅಂದ. ನಿನಗೇನು ತಿಳಿತೈತಿ ಅದು ಮಾಡ ಅಂತಂದ್ಲು. ಮಾಡು ಅಂದಾಗ ಅಲ್ಲಿ ಒಂದು ದ್ವಾರ ಬಾಗಲವನ್ನು ಕಟ್ಟಿಸಿಕೊಟ್ಟಂತ ಗೌಡ ಆ ಮಠಕ್ಕೆ. ನೋಡಿ ಹಿಂಗಿರ್ತದೆ, ಇಂಥ ಪವಾಡ ನಡೀತದೆ. ಅದರ ಜೊತೆಗೆ ಒಂದಿನ ಈ ಭೀಮಮ್ಮ ಕುಳಿತುಕೊಂಡಿರುವಂತಹ ಸಂದರ್ಭದಲ್ಲಿ ಇನ್ನೊಬ್ಬರು ಬರ್ತಾರೆ. ಯಾರು ಬರ್ತಾರೆ ಅಂತ ಕೇಳಿದ್ರೆ ಓಲೇಕಾರ ಅಯ್ಯಪ್ಪ ಅಂತ ಹೇಳಿ ಒಬ್ಬ ಬರ್ತಾನೆ. ಇಟಿಗೆಯಲ್ಲಿ ಓಲೇಕಾರ ಅಯ್ಯಪ್ಪ ಸದಾಚಾರ ಸಂಪನ್ನನಾಗಿದ್ದ, ಇವ ಆಚಾರವಂತನಾಗಿದ್ದ, ವಿಚಾರವಂತನಾಗಿದ್ದ. ಆದ್ರೆ ಇವಾಗ ಏನಾಗಿತ್ತು ಅಂತ ಕೇಳಿದ್ರೆ 12 ಅವನಿಗೊಂದು ಮಹಾರೋಗ ಬಂತು. ದೇವರು ಪರೀಕ್ಷೆ ಮಾಡ್ತಾನೆ, ಚಲೋ ಇಟ್ಟು ನೋಡ್ತಾನೆ, ಕಸ್ಕೊಂಡು ನೋಡ್ತಾನೆ. ಇವನಿಗೊಂದು ಮಹಾರೋಗ ಬಂತು. ಅಮ್ಮ ಹೇಳಿದ್ಲು, ಏನು ಹೇಳಿಲ್ಲ ಅಂತ ಕೇಳ್ರೆ ಆಕಿ ದಿವ್ಯ ಜ್ಞಾನ ದೃಷ್ಟಿ ಎಷ್ಟು ದೊಡ್ಡದಕ್ಕಿದು ಭೀಮಮ್ಮಂದಂದ್ರೆ, ಅವನನ್ನು ನೋಡಿದ್ಲು. ಮಹಾರೋಗ ಬಂದಿತ್ತು ಓಲೇಕಾರ ಅಯ್ಯಪ್ಪನಿಗೆ. ಆಕಿ ಹೇಳ್ತಾಳ, ತಮ್ಮ ಕೇಳ, ನಿನ್ನ ಮಹಾರೋಗ ಹೋಗ್ಬೇಕು ಅಂದ್ರೆ ಎಷ್ಟು ಜ್ಞಾನ ಇರ್ಬೇಕು. ಆಕಿ ಚರಿತ್ರೆ ಓದ್ಬಿಟ್ರೆ ಥ್ರಿಲ್ ಆಗ್ತದೆ. ನಿನ್ನ 12 ವರ್ಷದ ರೋಗ ಬಂದೈತಲ್ಲ, ಅದು ಹೋಗ್ಬೇಕಂತ ಕೇಳಿದ್ರೆ 12 ವರ್ಷದ ಹಿಂದೆ ಇಟಗಿಯೊಳಗೆ ಹಿಂದಿಂದ ಹೇಳ್ತಾಳೆ, ಯಾರಿಗೆ ಗೊತ್ತಿರಂಗಿಲ್ಲ, ಒಳಗೆ ಕುಂತಿರ್ತಾಳೆ, ಹೇಳ್ತಾಳೆ, 12 ವರ್ಷದ ಮಡಿವಾಳ ಈರ್ ಬಸಪ್ಪನ ಮನಿ ಐತಲ್ಲ, ಅಲ್ಲಿ ಮಡಿವಾಳ ಈರ್ ಬಸಪ್ಪನ ಮನಿ ಇರ್ತದ ಆ ಊರಾಗ. ಆ ಈರ್ ಬಸಪ್ಪನ ಮನಿಯೊಳಗ ಮಾಡಿ ಐತಿ, ಮಾಡಿ. ಆ ಮಾಡಿ ಜಂತಿಯೊಳಗ 12 ವರ್ಷ ತಿಂದಿಟ್ಟಂತ ಗಿಣ್ಣ ಐತಿ ಒಂದು ಗಡಿಗ್ಯಾಗ. ನೋಡ್ರಿ ಹೆಂಗ ಹೇಳ್ತಾಳೆ, 12 ವರ್ಷದಿಂದ ತಿಂದ ಅದನ್ನ ಇಟ್ಟಾರ ಮಾಡಿಯೊಳಗ, ಆ ಮಾಡಿನ್ಯಾಗ ಐತಿ ಅದು. ಆ ಗಿಣ್ಣ ತಗೊಂಡು ಬಾ, ತೊಗೊಂಬಂದ್ರೆ ನಿನ್ನ ರೋಗ ಹೋಗ್ತತಿ ಅಂತ ಹೇಳ್ತಾರೆ. ಹೋದ್ರಿ ಯಾರ ಮನೆಗೆ? ಮಡಿವಾಳ ಇರ್ಬಸಪ್ಪನ ಮನೆಗೆ ಹೊಕ್ಕಾರ. ಮಡಿವಾಳ ಇರ್ಬಸಪ್ಪನ ಮನೆಗೆ ಹೋಗಿ ಅಟ್ಟ ಹತ್ತಿ ಗಿಣ್ಣ ಹುಡುಕಾಡ್ತಾರೆ, ಎಲ್ಲಿ ಸಿಗೋದಿಲ್ಲ, ಅದು ಸಿಗೋದೇ ಇಲ್ಲ. ಕೊಡೆಗೆ ಯವ್ವ ಸಿಗೋಲ್ದು, ಗಿಣ್ಣ ಸಿಗವಲ್ದು ಅಂತ ಹೇಳ್ತಾರ ಬಂದು. ಏ ಅಲ್ಲೇ ಐತ್ ನೋಡು, ಹುಡುಕ್ಯಾಡ್ರಿ ಅಂತಾಳ. ಸಿಗೋದಿಲ್ಲ. 2-3 ಸಲ ಹುಡುಕಾಡ್ತಾರ, ಸಿಗೋದಿಲ್ಲ. ಕೊನೆಗೆ ತಾನೇ ಬರ್ತಾಳ ಭೀಮಮ್ಮ ಮಡಿವಾಳ ಈರ್ಬಸಪ್ಪನ ಮನೆಗೆ. ಬಂದಲ್ಲೇ ಸಂದಿರ್ತತಿ ಜಂತಿಯೊಳಗ, ಕೈ ಇಡ್ತಾಳ, ಅಲ್ಲೊಂದು ಇಟ ಗಡಿಗಿರ್ತತಿ. 12 ವರ್ಷದ ಹಿಂದೆ ತಿಂದಿಟ್ಟು ಗಿಣ್ಣ ಹಂಗ ಇರ್ತತಿ, ಗಡಿಗ್ಯಾಗ ಗಡಿಗ್ಯಾಗ ಹಂಗ ಇರ್ತತಿ. ಆ ಗಿಣ್ಣ ತಗೊಂಬಂದು ಏನ್ ಮಾಡ್ತಾಳಂತ ಕೇಳಿದ್ರೆ, ತಾನೇ ಸ್ವತಃ ಕೊಟ್ಟು ಅವನ ಮೈಗೆ ಅದನ್ನು ಒರೆಸ್ತಾಳ ಗಿಣ್ಣನ. ನೋಡು ನೋಡ್ರೊಳಗೆ ಅವನ ಮಹಾರೋಗ ಮಠಾಮಾಯ ಆಗಿಬಿಡ್ತತಿ. ಗಿಣ್ಣ ಹಚ್ಚಿ 12 ವರ್ಷದ ಗಿಣ್ಣ ಹಚ್ಚಿ ಅವನ ಮಾಯ ರೋಗವನ್ನ ಮಾಯ ಮಾಡಿ ಹೇಳ್ತಾಳೆ, ಯವ್ವ ಭಾಳ ಆನಂದ ಆಯ್ತು ನನಗೆ, ನನ್ನ ರೋಗ ಕಳದಿ ಅಂತ ಹೇಳಮ್ಮ ಹೇಳಿದಾಗ ಆಕಿ ಹೇಳ್ತಾಳ, ನೋಡಪ್ಪ ಓಲೇಕಾರಯ್ಯಪ್ಪ ಕೇಳ, ಏನಂತ ಕೇಳಿದ್ರೆ ನಿನಗೆ ಈ ರೋಗ ಹೋಗೈತಲ್ಲ, ನೀನು ಪ್ರತಿ ವರ್ಷ ಒಂದು ಈ ಮಠಕ್ಕೆ ಏನು ಮಾಡಿ ಕೊಡ್ಬೇಕಂತ ಕೇಳಿದ್ರೆ ಧರ್ಮನ ಪೂಜೆ ಆಗೋ ಮುಂದೆ ಬಡ್ಯಾಕ ಏನು ನಗಾರಿ ಮಾಡಿ ಕೊಡ್ಬೇಕು ನೀನು ಅಂತ ಹೇಳ್ತಾಳೆ. ಪ್ರತಿ ವರ್ಷ ಒಂದು ನಗಾರಿಯನ್ನು ತಾ ಜೀವಂತಿರು ಮಠ ಓಲೇಕಾರ ಅಯ್ಯಪ್ಪ ಮಾಡಿಕೊಡ್ತಾ ಇದ್ದಾನ, ಮಾಡಿಕೊಡ್ತಾ ಇದ್ದಾನ. ಹಿಂಗ ಅವನ ರೋಗವನ್ನ ಕಳೆದಾಗ ಬಹಳ ಜನಗಳೆಲ್ಲ ಇಟ್ಗಿ ಕಡೆ ಬರಾಕತ್ತಾರ ಭಕ್ತರು. ಅಮ್ಮನ ಮಹತ್ವ ಎಲ್ಲ ಕಡೆ ತಿಳಿಯುವಂತಹ ಸಂದರ್ಭದಲ್ಲಿ ಏನಾಗ್ತದಂತ ಕೇಳಿದ್ರೆ ಜನರೆಲ್ಲ ಬರಾಕತ್ತಾರ, ಜನರೆಲ್ಲ ಬರಾಕತ್ತಾರ. ಬರೋ ಮುಂದೆ ಕುಡಿಯಾಕ ನೀರಿನ ಕೊರತೆ ಆಗ್ತದೆ ಇಟ್ಗಿಯೊಳಗೆ. ಅಮ್ಮ ಏನ್ ಮಾಡ್ತಾಳಂತ ಕೇಳಿದ್ರೆ ಒಬ್ಬ ಬಾವಿ ತೆಗಿಯುವಂತ ಜನರನ್ನ ಕರೆಸ್ತಾಳಲ್ಲಿ, ಒಂದು ಟೀಮನ್ನ, ಬಡವರನ್ನ ಕರೆದು, ನೋಡ್ರಪ್ಪ ಇಲ್ಲಿ ಬಂದಂತ ಭಕ್ತರಿಗೆ ದಾಸೋಹ ಇದೆ, ದಾಸೋಹ ಆದ ಬಳಿಕ ಕುಡಿಯಾಕ ನೀರ್ ಬೇಕು, ಅದಕ್ಕೆ ಇಲ್ಲೊಂದು ಮಠದ ಅಂಗಳದಾಗ ಇವತ್ತಿಗೆ ಹೋದ್ರ ಬಾವಿ ಐತದ, ಆ ಬಾವಿ ತೆಗಿರಿಪ್ಪ ಅಂತ ಹೇಳಿ ಅಮ್ಮ ಏನ್ ಮಾಡ್ತಾಳೆ ಅಂತ ಕೇಳಿ ಒಂದು ಟೀಮಿಗೆ ಗುತ್ತಿಗೆ ಕೊಡ್ತಾಳೆ, ಇಷ್ಟು ರೊಕ್ಕ ಇಷ್ಟು ಕೂಲಿ ಅಂತ ಹೇಳಿ ಬಾವಿ ತೆಗಿತಾರೆ. ನೀರು ಬೀಳ್ತದೆ, ಬಂದವ್ರಿಗೆಲ್ಲ ನೀರ ಬೀಳ್ತದೆ. ತಕ್ಕೊಂತ ಹೋದಂಗೆಲ್ಲ ವಾರ ವಾರ ಕೂಲಿ ಕೊಡ್ಬೇಕಲ್ಲ ಅವ್ರಿಗೆ. ಮಠದಾಗ ಧರ್ಮ ಇದ್ದ ಮರ್ಮ ಇರಲಿಲ್ಲ, ದುಡ್ಡಿರ್ಲಿಲ್ಲ, ದುಡ್ಡಿರ್ಲಿಲ್ಲ. ಹೆಂಗ್ ಮಾಡೋದು ಅಂತೇಳಿ ಆ ಬಾವಿ ತೆಗೆದವ್ರು ಬಂದು ಅಮ್ಮನ ಏನು ಕೇಳಕತ್ತಿದ್ರು, ಯವ್ವ ನಾವು ಬಾವಿ ತೆಗೆದೀವಿ ಈ ತಿಂಗಳ, ಈ ವಾರ ನನ್ನ ಪಗಾರ ಕೊಡು, ಮತ್ತು ನಮ್ಮ ಸಂತ ಐತಿ, ಹೆಂಡ್ರದಾರ, ಮಕ್ಳದಾರ. ಅಮ್ಮ ಹೇಳಿದ ಜೋಳ ಕೊಡ್ತೀನಪ್ಪ ತಗೊಂಡೋರಿ ಅಂತಂದು. ಇಲ್ಲ ಜೋಳನೂ ಕೊಡು, ನಮ್ಗೆ ಏನು ಬೇಕಂತ ಕೇಳಿದ್ರೆ ಹೊಟ್ಟಿಗೆ ಜೋಳ ಆಯ್ತು, ಎಲ್ಲದಕ್ಕೂ ಏನು ಬೇಕು ನಮ್ಗೆ? ಹೆಚ್ಚಿನ ಖರ್ಚಿಗೆ ದುಡ್ಡು ಬೇಕಲ್ಲ. ದುಡ್ಡು ಕೇಳಕತ್ತಿದ್ರು. ಆಯ್ತಪ್ಪ ಸಂಜೆಗೆ ಕೊಡ್ತೀನಿ ಅಂದ್ಲು. ಮಠ ಬಿಟ್ಟು ಹೋದ್ಲಮ್ಮ. ಕೇಳ್ರಿ, ಮುಂದಿನ ಕೇಳ್ರಿ, ಯಾರಿಗೆ ಒಬ್ರಿಗೆ ಒಳ್ಳೇದಾಗೋದಕ್ಕೆ ದೇವರು ಬದುಕಿಸಿರ್ತಾನೆ ಮನುಷ್ಯನನ್ನ. ಮಠ ಬಿಟ್ಲು. ಸಂಜಿಕೆ ಬಾವಿ ತೆಗೆದವ್ರಿಗೆ ಏನು ಕೊಡಬೇಕು? ಪಗಾರ ಕೊಡಬೇಕಾಗಿತ್ತು, ಪೇಮೆಂಟ್ ಮಾಡಬೇಕಾಗಿತ್ತು. ದುಡ್ದವ್ರಿಗೆ, ದುಡ್ದಾರವರು ಪೇಮೆಂಟ್ ಕೊಡಬೇಕು. ಗಂಗೆ ಬಂದಾಳ, ಇಲ್ಲಿ ಯಾರಿಲ್ಲ, ಲಕ್ಷ್ಮಿ ಇಲ್ಲ. ಗಂಗೆ ಬಂದಾಳ, ಲಕ್ಷ್ಮಿ ಹೋಗ್ಯಾಳ. ಲಕ್ಷ್ಮೀನ ಹುಡುಕೊಂತ ಹೋಗ್ಯಾಳ ಭೀಮವ್ವ. ಹುಡುಕೊಂತ ಹುಡುಕೊಂತ ಎಲ್ಲಿ ಬಂದ್ಲು ಅಂತ ಕೇಳಿದ್ರೆ, ಉರಿ ಬಿಸಿಲಿನಾಗ ಬಿಟ್ಟು ಆ ಊರ್ನಾಗ ಕುಂಬಾರ ಹವಳಪ್ಪ ಅಂತ ಹೇಳಿರ್ತಾನೆ. ಕುಂಬಾರ ತಿಗರಿ ಮೇಲೆ ಗಡಿಗೆ ಮಾಡ್ತಿರ್ತಾರಲ್ಲ, ಅವನ್ನೆಲ್ಲ ಮಾಡ್ತಿರ್ತಾರಲ್ಲ, ಆ ಕುಂಬಾರ ಹವಳಪ್ಪನ ಮನೆಗೆ ಬರ್ತಾಳೆ. ಬಂದು ಅಮ್ಮ ಅಂತಾಳೆ, ಕೆಟ್ಟ ಉರಿ ಬಿಸಿಲಿನಾಗ ಅಮ್ಮ ಬಂದ್ಲು, ಅಮ್ಮ ಅಂದ್ಲು ಬಾ ಬಾ ಅಂತ ಹೇಳಿ ಅಮ್ಮನ ಕರ್ಯಾಕ ಹೊಕ್ಕನ. ಆಕಿ ಭೀಮವ್ವ ಏನಂತಾಳ ಅಂತ ಕೇಳಿದ್ರೆ, ಇಲ್ಲಪ್ಪ ಹೊಳಪ್ಪ, ನಾನು ಮನೆಯೊಳಗೆ ಮಾತ್ರ ಬರೋದಿಲ್ಲ, ನಿನ್ನ ಹತ್ರ ಒಂದು ಕೆಲಸ ಐತಿ. ಏ ಬಿಡು, ನಾ ಮನೆಯೊಳಗೆ ಮಾತ್ರ ಬರಂಗಿಲ್ಲ, ನನ್ನ ಕೆಲಸ ನಿಂದ ಇಲ್ಲೇ ಐತಿ, ನನಗೆ ಕೊಡ್ತೀನಿ ಅಂದ್ರೆ ಬರ್ತೀನಿ ಅಂತಾಳ. ಒಂದು 200 ರೂಪಾಯಿ ಕೈಗಡ ಕೊಡು. ಹೆಂಗೆ ಕೊಡು? ಬಡ್ಡಿ ಹಾಕಿ ಕೊಡ್ತೀನಿ 200 ರೂಪಾಯಿಗೆ. ಏನ್ರಿವಾ, 200 ರೂಪಾಯಿ ಕೊಡು, ಬಡ್ಡಿ ಹಾಕಿ ಕೊಡ್ತೀನಿ ಅಂತಾಳೆ. ಅದಕ್ಕೆ 200 ರೂಪಾಯಿಗೆ ಬಡ್ಡಿ ಹಾಕಿ ಕೊಡ್ತೀನಿ. ಅಲ್ಲಿ ನಾನು ಬಾವಿ ತೆಗೆದವ್ರು ರೊಕ್ಕ ಕೊಡ್ಬೇಕಾಗ್ಯದ, 200 ರೂಪಾಯಿ ಕೊಡು, ಅದಕ್ಕೆ ಬಡ್ಡಿ ಸಮೇತ ನಾನು ಹಾಕಿ ಕೊಡ್ತೀನಿ. ಯವ್ವ ಹಂಗ ನನ್ನ ಹತ್ರ ಏನದಾವ ಈ ಗಡಿಗೆ ಚಟಿಗೆ ಮುಚ್ಚುಳ ಬಿಟ್ರೆ 200 ರೂಪಾಯಿ ಆಗಿನ ಕಾಲದಾಗ 2-3 ಲಕ್ಷ ಇದ್ದಂಗೆ ಅದು. ಆಗಿನ ಕಾಲದ ದುಡ್ಡು ಅಂದ್ರೆ ಭಾಳ ಕಷ್ಟ ಇತ್ತು. ಹೆಂಗೆ ಕೊಡ್ಲಿ ಬೇಯವ್ವ? ಗಡಿಗೆ ಚಟಿಗೆ ಮುಚ್ಚುಳ ಇವನು ಬಿಟ್ರೆ ನನ್ನ ಆಸ್ತಿ ಏನೂ ಇಲ್ಲ, ಹೆಂಗೆ ಕೊಡ್ಲಿ ಅಂದಾಗ ಭೀಮಮ್ಮ ಹೇಳ್ತಾಳ, ನಾ ಒಳಗೆ ಬರಂಗಿಲ್ಲ, ನೀ ಆ ತಿಗರಿ ಇಟ್ಟೇ ಇಲ್ಲ, ತಿರುಗಿಸು ತಿಗರಿದೇ ಇಲ್ಲ, ಅದನ್ನು ಎತ್ತಿ ಸ್ವಲ್ಪ ಹಡ್ಡು ಅಲ್ಲಿ ಒಳಗೆ ದುಡ್ಡು ಐತೆ ನೋಡಿ ತೆಗೆದು ಕೊಡು ಅಂತ ಹೇಳ್ತಾಳ. ನೋಡ್ರಿ ಹೆಂಗೆ ಆಕಿ ಗೊತ್ತು. ಬಂದ್ಲು ಅವನ ಮನೆಗೆ, ಹೊಳಪ್ಪನ ಮನೆಗೆ, ಕುಂಬಾರ ಹೊಳಪ್ಪನ ಮನೆಗೆ ಬಂದ್ಲು. ತಿಗರಿ ತಿರುಗಿಸ್ಕೊಂತ ಕುಂತಿದ್ನಲ್ಲ, ತಗ್ಸಿದ್ಲು. ತೆಗಿಸಿ ಒಂದು ನಡಮಠ ಹಡ್ಡಿಸಿದ್ಲು, ಒಂದು ಬಂಗಾರದ ಹೂಜಿ ತುಂಬ ನಾಣ್ಯ ತುಂಬಿಟ್ಟಿದ್ರು, ನಾಣ್ಯ ತುಂಬಿಟ್ಟಿದ್ದು, ನಾಣ್ಯ ತುಂಬಿಬಿಟ್ಟಿತ್ತು. ಅವ ಅಂದ, ಯವ್ವ ಇವು ನಿನ್ನ ನನ್ನವಲ್ಲ, ಉಷ್ಟು ತಗೊಂಡು ಹೋಗು ಅಂದ. ರೊಕ್ಕ ನನಗಿದು ಒಂದು ಪೈಸೆ ಬೇಡ ನನಗೆ, ಈ ದುಡ್ಡನ್ನೆಲ್ಲ ನೀ ತಗೊಂಡು ಹೋಗಂದು ಅಂದ ಗುಡ್ಲೆ ಆಕಿ ಅಂತಾಳೆ ಭೀಮವ್ವ, ಇದ್ರಾಗ 10 ಪೈಸಾನು ನಂದಿಲ್ಲ, ನಾ ತಗೊಂಡು ಹೋಗೋದಿಲ್ಲ, ಅದು ನಿನಗ ಸಲ್ಲಬೇಕು, 200 ರೂಪಾಯಿ ಕೊಡ್ತೀ ಇಲ್ಲ ಅಂತ ಕೇಳಿದ್ಲು. ಮತ್ತೆ ಆಕಿ ಮಾತಿಗೆ ಕಟ್ಟು ಬಿದ್ದು ಭೀಮವ್ವನಿಗೆ 200 ರೂಪಾಯಿ ಕೊಡ್ತಾನೆ. ಕೊಟ್ಟು ಆ ಮತ್ತೆ ಆ ಸಂಪತ್ತನ್ನು 200 ರೂಪಾಯಿ ಇಸ್ಕೊಂಡಿದ್ಲು, ಮತ್ತೆ ಮುಟ್ಟಿಸ್ತಾಳೆ ಭೀಮವ್ವ ಅವನಿಗೆ ಬಾವಿ ತೆಗ್ಸಿದ್ದಕ್ಕೆ. ಅವ್ರ ಕೂಲಿ ಕೊಡ್ತಾಳ. ಇವ ಸಂಪತ್ ಭರಿತನಾಗಿ ಭೀಮವ್ವನ ಹೆಸರಿನಾಗ ಭಾಳ ದೊಡ್ಡ ಸಾವ್ಕಾರ ಅಕ್ಕನ. ಭೀಮವ್ವ ಮತ್ತಿಷ್ಟೆಲ್ಲ ನನಗೆ ಸಂಪತ್ತು ಕೊಟ್ಟು ನಾನು ನಿನಗೆ ಏನು ಕೊಡ್ಲಿ ಅಂತ ಹೇಳಿ ಯಾರು ಕೇಳ್ತಾರೆ?
ಕುಂಬಾರ ಹವಳಪ್ಪ ಕೇಳ್ತಾನ. ಅವಾಗ ಭೀಮವ್ವ ಹೇಳ್ತಾಳ, ನಿನ್ನ ಮನೆಗೆ ಯಾವ ಆಶಯಕ್ಕೆ ನಾನು ಬಂದಿಲ್ಲಪ್ಪ. ಗುರುಗಳಾದವರು, ಸಂತರಾದವರು, ಶರಣರಾದವರು, ಸ್ವಾಮಿಗಳಾದವರು ಭಕ್ತರ ಮನೆಗೆ ಹೋಗ್ಬೇಕಂದ್ರೆ ಅವ್ರು ಏನರ ಕೊಡ್ತಾರಂತ ಹೋಗಬಾರ್ದು. ಅವ್ರಿಗೆ ಕೊಡಾಕ ನಾವು ಹೋಗ್ಬೇಕು, ಆಶೀರ್ವಾದ ಕೊಡಾಕ ಹೋಗ್ಬೇಕು ಹೊರತು ಅವ್ರ ಕಡೆಯಿಂದ ತಗೊಂಡು ಬರೋ ಆಸೆ ಇಟ್ಕೊಂಡು ಹೋಗ್ಬಾರ್ದು ಎಂದು ಇಟ್ಕೋ. ಅಂದಾಗ ಅವ ಗುರು ಅಕ್ಕನ, ಇಲ್ಲಂದ್ರೆ ಮ್ಯಾಗ ಗುರು ಆದಾನ. ಅದಕ್ಕೆ ನಾನು ಹೇಳ್ತಾ ಇದ್ದೇನೆ ತಾಯಂದರೆ, ಇಲ್ಲಿ ಹೋದ್ಲು ಭೀಮವ್ವನ ಮನೆಗೆ, ಅವನ ಕಷ್ಟ ಕಳೆದು ಹೇಳ್ತಾಳೆ, ನೀ ಏನು ಕೊಡೋದು ಬೇಡ ನನಗೆ, ಏನು ಕೊಡೋದು ಬೇಡ, ಏನು ಕೊಡು ನನಗೆ, ಏನು ಕೊಡು, ನನ್ನ ಧರ್ಮನ ಗದಿಗೆ ಮುಂದೆ ಕಾರ್ತಿಕೋತ್ಸವ ಆಗ್ತದಲ್ಲ, ವರ್ಷ ಒಂದು 5 ಪಣತಿ ತಂದು ಎಣ್ಣೆ ಹಚ್ಚಿ ಅಲ್ಲಿ ಒಂದಿಷ್ಟು ದೀಪ ಹಚ್ಚಿ ಹೋಗ್ಬಿಡು, ನಿನ್ನ ಜೀವನ ಸಾರ್ಥಕತೆ ಆಗ್ತದ, ನಿನ್ನ ಜೀವನದಲ್ಲಿ ದೀಪ ಹಚ್ಚಲ್ಪಡ್ತದ ಅಂತ ಹೇಳ್ತಾಳೆ.
ಎಂತ.